ಗುಡಿಬಂಡೆ ತಾಲೂಕಿನ ವರ್ಲಕೊಂಡ ಗ್ರಾಮದ ವರಹಗಿರಿ ಬೆಟ್ಟದ ಮೇಲಿರುವ ಚಿರತೆ ಕೇರೇನಹಳ್ಳಿ ಗ್ರಾಮದ ರೈತನ ಮೇಲೆ ಚಿರತೆ ದಾಳಿ ಮಾಡಿದ್ದು, ರೈತ ಪ್ರಾಣಾಪಾಯದಿಂದ ಪಾರಾಗಿರುವ ಘಟನೆ ಜೂ ಪಾಯಿಂಟ್ ಒಂದರ ಮಂಗಳವಾರ ನಡೆದಿದೆ. ಕೆರೇನಹಳ್ಳಿ ಗ್ರಾಮದ ರಾಮಕೃಷ್ಣಪ್ಪ ಎಂಬವರು ಚಿರತೆ ದಾಳಿಗೊಳಗಾಗಿ ಪ್ರಾಣಾಪಾಯದಿಂದ ಪಾರಾದ ರೈತ. ಇತ್ತೀಚೆಗೆ ವರಹಗಿರಿ ಬೆಟ್ಟದ ಮೇಲೆ ರಾಜಾರೋಷವಾಗಿ ಓಡಾಡಿಕೊಂಡು, ಬಂಡೆಯ ಮೇಲೆ ವಿಶ್ರಾಂತಿ ಪಡೆಯುವ ದೃಶ್ಯ ಡ್ರೋನ್ ಕ್ಯಾಮೆರಾದಲ್ಲಿ ಸೆರೆಯಾಗಿರುವ ನಂದಿ ಟಿವಿ ಸುದ್ದಿ ಚಾನಲ್ನಲ್ಲಿ ಬಿತ್ತರವಾಗಿತ್ತು. ಈಗ ಪುನಃ ಚಿರತೆ ವರ್ಲಕೊಂಡ ಬೆಟ್ಟದ ಪಕ್ಕದಲ್ಲಿ ಕೆರೇನಹಳ್ಳಿ ಗ್ರಾಮದ ರೈತ ರಾಮಕೃಷ್ಣಪ್ಪ ಕುರಿಗಳನ್ನು ಮೇಯಿಸಲು ಹೋಗಿದ್ದ ಸಂದರ್ಭ ಏಕಾಏಕಿ ಚಿರತೆ ದಾಳಿ ಮಾಡಿದೆ. ರಾಮಕೃಷ್ಣಪ್ಪನ ಬೆನ್ನಿಗೆ ಗಾಯವಾಗಿದ್ದು, ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಈಗ ಪುನಃ ಚಿರತೆ ವರ್ಲಕೊಂಡ ಬೆಟ್ಟದ ಪಕ್ಕದಲ್ಲಿ ಕೆರೇನಹಳ್ಳಿ ಗ್ರಾಮದ ರೈತ ರಾಮಕೃಷ್ಣಪ್ಪ ಎಂಬುವವರು ಕುರಿಗಳನ್ನು ಮೇಯಿಸಲು ಹೋಗಿದ್ದ ಸಂದರ್ಭದಲ್ಲಿ ಏಕಾಏಕಿ ಚಿರತೆ ದಾಳಿ ಮಾಡಿದ್ದು, ರಾಮಕೃಷ್ಣಪ್ಪನ ಬೆನ್ನಿಗೆ ಗಾಯವಾಗಿದ್ದು, ಪ್ರಾಣಾಪಾಯದಿಂದ ಪಾರಾಗಿರುವ ಬೆನ್ನಲ್ಲೇ ರೊಚ್ಚಿಗೆದ್ದ ಕೆರೇನಹಳ್ಳಿ, ವರ್ಲಕೊಂಡ ಸುತ್ತಮುತ್ತಲ ಗ್ರಾಮಸ್ಥರು ದೊಣ್ಣೆಗಳನ್ನು ಹಿಡಿದುಕೊಂಡು ಚಿರತೆ ಓಡಿಸಲು ಸ್ಥಳಕ್ಕೆ ಧಾವಿಸಿ ಚಿರತೆಯನ್ನು ಹಿಡಿಯಲು ಮುಂದಾಗಿದ್ದರು. ವಿಷಯ ತಿಳಿದ ಅರಣ್ಯ ಇಲಾಖೆಯ ಸಿಬ್ಬಂದಿ ಆರ್ ಎಫ್ ಒ ರಾಜಶೇಖರ್ ನೇತೃತ್ವದಲ್ಲಿ ಸ್ಥಳೀಯರೊಂದಿಗೆ ನಡೆಸಿದ ಕಾರ್ಯಾಚರಣೆಯಲ್ಲಿ ಚಿರತೆಯನ್ನು ಯಶಸ್ವಿಯಾಗಿ ಸೆರೆಹಿಡಿಯಲಾಗಿದೆ. ಅರಣ್ಯ ಇಲಾಖೆಯ ನಿರ್ಲಕ್ಷ್ಯ. ವರ್ಲಕೊಂಡ ಬೆಟ್ಟದ ಸಮೀಪ ಸುಮಾರು ವರ್ಷಗಳಿಂದ ಚಿರತೆಗಳು ಕಾಣಿಸಿಕೊಂಡು ಸಾರ್ವಜನಿಕರಿಗೆ, ರೈತರಿಗೆ ತೊಂದರೆ ಕೊಡುತ್ತಿದ್ದರೂ ಅರಣ್ಯ ಇಲಾಖೆ ಕೇವಲ ಬೋನ್ ಅಳವಡಿಸಿ ಸುಮ್ಮನಾಗಿ ಅದನ್ನು ಸೆರೆ ಹಿಡಿಯಲು ಮುಂದಾಗದೇ ಇರುವುದರಿಂದ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈಗಷ್ಟೇ ರೈತನ ಮೇಲೆ ಚಿರತೆ ದಾಳಿ ಕುರಿತು ಸುದ್ದಿ ತಿಳಿದು ಅರಣ್ಯ ಇಲಾಖೆಯವರು ಆಗಮಿಸಿ ಬಲೆ ಬೀಸಿದ್ದಾರೆ. ಕೊನೆಗೆ ಕೆರೇನಹಳ್ಳಿ ಹಾಗೂ ವರ್ಲಕೊಂಡ ಗ್ರಾಮಸ್ಥರು ಸಹಾಯದಿಂದ ಹಾಗೂ ಅರಣ್ಯ ಇಲಾಖೆಯ ಸಹಕಾರದಿಂದ ಚಿರತೆ ಸೆರೆ ಹಿಡಿದು ವರ್ಲಕೊಂಡ ಗ್ರಾಮಸ್ಥರು ನಿಟ್ಟುಸಿರು ಬಿಟ್ಟಿದ್ದಾರೆ. ಕೊನೆಗೆ ಸುಖಾಂತಯ್ಯ ಕಂಡಿದೆ.
ಚಿರತೆ ನಮ್ಮ ನಮ್ಮ ಮೇಲೆ ಅಟ್ಯಾಕ್ಸ್ ಬಂದಿತ್ತು.
ಹಾಂ. ಹ್ಞೂ ಹ್ಞೂ.
ಹಸು ಕೆಟ್ಟಾಗ್ತಾ ಇದ್ವಿ.
ಹಾಂ.
ಮೂರು ಸಲ, ಎರಡು ಸಲ ನನ್ನ ಮೇಲೆ ಬಂದ, ಮೂರ ಮೂರನೇದಕ್ಕೆ ನನಗೆ ಸಲ ಸುಸ್ತಾಯಿತು.
ಹ್ಞೂ ಹ್ಞೂ.
ಆದರೂ ಇಲ್ಲಿ ಉಗುರ್ನಾಗ ಇಲ್ಲಿ ಇಲ್ಲಿ ಸ್ವಲ್ಪ ಹಚ್ಬಿಟ್ಟೆ.
ಪರ್ಚು. ಹ್ಞೂ, ನೀವು ಒಬ್ಬರೇ ಹೋಗ್ತಾಯಿದ್ರಾ?
ನಾನೊಬ್ಬನೇ, ಯಾರಿಲ್ಲ.
ಹ್ಞೂ, ಕೈಯಲ್ಲೇನೂ ಇರಲಿಲ್ಲ?
ಇಲ್ಲ, ಏನೇ ಇಲ್ಲ ಕೈಯಲ್ಲಿ.
ಹ್ಞೂ, ಹಸುಗೇನಾಗಿಲ್ಲ?
ಎಲ್ಲ ಹಸುನು ನಾನು ತಪ್ಪಿಟ್ನೆ, ಮನೆ ಹತ್ರ ಓಡೋದ್ನಿ.
ಹ್ಞೂ ಹ್ಞೂ, ಓಡಿಸು. ಹ್ಞೂ, ಆಮೇಲೆ ಏನಾಯಿತು?
ಅಲ್ಲೇ ಕೆ ಕಿಸ್ಕೊಂಡು ಹೋಗೋದಕ್ಕೆ ನಾನು ನಮ್ಮ ನಮ್ಮ ಅಣ್ಣನ ಮಗನ ಬಂದು ಬಂದುಬಿಟ್ಟು ಅವನು ನಾಯಿಗಳೆಲ್ಲ ಬಂದುಬಿಟ್ಟು ಈ ಕಡೆ ಅಲ್ಲಿ ಗಿಡ ಇದೆ, ಗೆಟ್ಟೈತೆ, ಆ ಗೆಟ್ಟಕ್ಕೆ ಹೊಲ್ಕೊಡ್ತು.
ಹ್ಞೂ. ಹ್ಞೂ ಹ್ಞೂ.
ಎಲ್ಲ ಜನಗಳು ಆವತ್ತು ಅಷ್ಟೊತ್ತಿಗೆ ಒಂದು ಹತ್ತು ಜನ ಇಪ್ಪತ್ತು ಜನ ಬಂದರು. ಅಲ್ಲೇ ಐತೆ, ಅದೇ ಇದಾಕ್ಕೊಂಡು ಅಲ್ಲೇ ಇದ್ವಿ.
ಹ್ಞೂ.
ಅವರೆಲ್ಲ ಇಲ್ಲಿ ಬಂದು ನನ್ನ ಆಸ್ಪತ್ರೆಗೆ ಕರ್ಕೊಂಡು ಬಂದರು.